ನೀವು ಮಾಡಬೇಕೆಂದಿರುವ ಕಾರ್ಯಗಳು ಶೀಘ್ರಗತಿಯಲ್ಲಿ ನಡೆಯಬೇಕು ಅನ್ನುವುದಾದರೆ, ಯಾವುದೇ ಒಂದು ಕೆಲಸ ಇದು ಖಂಡಿತ ಚೆನ್ನಾಗಿ ಆಗಬೇಕು, ಯಶಸ್ವಿಯಾಗಿ ನೆರವೇರಬೇಕು ಅನ್ನುವುದಾದರೆ, ಮನೆ ಹತ್ತಿರ ಇರುವಂತಹ ಯಾವುದಾದರೂ ಒಂದು ದೇವಿ ದೇವಸ್ಥಾನಕ್ಕೆ ಹೋಗಿ ದೀಪಾರಾಧನೆಯನ್ನು ಮಾಡಬೇಕು. ಯಾವ ರೀತಿಯಾದಂತಹ ದೀಪಾರಾಧನೆಯನ್ನು ಮಾಡಬೇಕು ಗುರುಗಳೇ ಅನ್ನುವವರು ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಬಂದು ತಲುಪುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರ ಸಿದ್ಧಿ ಮಾಡಿಸಿಕೊಳ್ಳಲು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಇನ್ನು ಯಾವುದೇ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ, ಸಂತೋಷವಾಗಿ, ಯಶಸ್ವಿಯಾಗಿ ನಡೆಯಬೇಕು ಅನ್ನುವುದಾದರೆ, ನೀವು ನಿಮ್ಮ ಮನೆ ಹತ್ತಿರ ಇರುವಂತಹ ಪಾರ್ವತಿ ದೇವಿ ದೇವಸ್ಥಾನಕ್ಕೆ ಅಥವಾ ಕಾಳಿಯ ದೇವಸ್ಥಾನಕ್ಕೆ, ಚಾಮುಂಡೇಶ್ವರಿಯ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪಾರತಿಯನ್ನು ಮಾಡಬೇಕು. ಅಥವಾ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ದೇವರ ಮುಂದೆ ಇಟ್ಟು 2 ನಿಮಿಷಗಳ ಕಾಲ ಅಲ್ಲೇ ಇದ್ದು ಬರಬೇಕು. ಈ ರೀತಿ ಮಾಡಿಕೊಳ್ಳುವುದರಿಂದ ಮನಸ್ಸಿನಲ್ಲಿ ಯಾವುದೇ ಒಂದು ಕೆಲಸ ಆಗಬೇಕು ಅಂತ ಅಂದುಕೊಂಡಿದ್ದರೂ ಸರಾಗವಾಗಿ ನೆರವೇರುತ್ತದೆ. ಯಾವುದೇ ಅಡೆತಡೆ ಇಲ್ಲದೆ ಯಶಸ್ವಿಯಾಗಿ ನಿಮ್ಮ ಕಾರ್ಯಗಳು ನೆರವೇರುತ್ತದೆ. ದೇವಿ ದೇವಸ್ಥಾನದಲ್ಲಿ ಅತ್ಯಂತ ಮಹತ್ವಕಾರಿಯಾದಂತಹ ವಸ್ತು ಅಂದರೆ ಅದು ನಿಂಬೆಹಣ್ಣು. ನಿಂಬೆಹಣ್ಣಿನಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡುವಾಗ, ನೈವೇದ್ಯವನ್ನು ಮಾಡುವಾಗ ಮತ್ತು ದೀಪಾರಾಧನೆಯನ್ನು ನಿಂಬೆಹಣ್ಣಿನಿಂದ ಮಾಡಿಕೊಂಡು ಬರುವುದರಿಂದ ನಿಮ್ಮ ಜೀವನದ ಯಾವುದೇ ಒಂದು ವಿಚಿತ್ರವಾದ ಘಟನೆಗಳು, ಸನ್ನಿವೇಶಗಳು ನಡೆಯುತ್ತಿದ್ದರೂ ಕೂಡ ಅದು ಕಡಿಮೆ ಆಗುತ್ತದೆ. ದೀಪಾರಾಧನೆಯನ್ನು ಈ ರೀತಿ ಮಾಡಿಕೊಂಡು ಮನಸ್ಸಿನಲ್ಲಿರುವ ಕೋರಿಕೆಯನ್ನು ಭಕ್ತಿಯಿಂದ ನಿಮ್ಮ ಬೇಡಿಕೆಗಳನ್ನು ತಾಯಿ ಮುಂದೆ ಹೇಳಿಕೊಂಡು, ನಮ್ಮ ಜೀವನದಲ್ಲಿ ಇಂತಹ ಕಷ್ಟಗಳಾಗ್ತಾ ಇದೆ ಮತ್ತು ನಾವು ಅಂದುಕೊಂಡಂತಹ ಕೆಲವು ಕೆಲಸಗಳು ನಿರ್ವಿಘ್ನವಾಗಿ ಯಶಸ್ವಿಯಾಗಿ ನಡೆಯಬೇಕು, ತುಂಬ ವರ್ಷದಿಂದ ಪ್ರಯತ್ನಪಟ್ಟು ಈ ಕೆಲಸಕ್ಕೆ ಕೈ ಹಾಕುತ್ತಿದ್ದೇವೆ, ಒಂದು ಮನೆ ಕಟ್ತಾ ಇದ್ದೇವೆ, ಯಾವುದೇ ಅಡೆತಡೆ ಇಲ್ಲದೆ ಮನೆ ನಿರ್ಮಾಣ ಆಗಬೇಕು ಅನ್ನುವುದಾದರೆ, ಇಷ್ಟು ದಿನ ಕಷ್ಟಪಟ್ಟು ಓದಿದ್ದೇನೆ, ಪರೀಕ್ಷೆಯಲ್ಲಿ ಎಲ್ಲವೂ ನೆನಪಾಗಿ ತುಂಬ ಚೆನ್ನಾಗಿ ಫಲಿತಾಂಶ ಬರಬೇಕು ಅನ್ನುವುದಾದರೆ, ಇಂತಹ ಅನೇಕ ಸಂಗತಿಗಳಿಗೆ ಮತ್ತು ಇಂತಹ ಅನೇಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಅಂದುಕೊಂಡ ಕಾರ್ಯಗಳು ಸಂಪೂರ್ಣವಾಗಿ ಯಶಸ್ವಿಯಾಗಬೇಕು ಅನ್ನುವುದಾದರೆ ನಿಂಬೆಹಣ್ಣಿನಿಂದ ನೀವು ದೀಪಾರತಿಯನ್ನು ಮಾಡಬೇಕು. ದೇವಿಯ ದೇವಸ್ಥಾನಕ್ಕೆ ಹೋಗಿ ಈ ರೀತಿಯಾದಂತಹ ದೀಪಾರಾಧನೆ ಮಾಡಿಕೊಂಡು ಬರುವುದರಿಂದ ಜೀವನದಲ್ಲಿ ಯಶಸ್ಸು ಅನ್ನೋದು ಕಂಡೇ ಕಾಣುತ್ತೀರಾ. ಮನಸ್ಸಿನಲ್ಲಿ ಯಾವುದೇ ಒಂದು ಆತಂಕ ದುಗುಡ ಇದ್ದರೂ ಎಲ್ಲವೂ ಕಳೆಯುತ್ತದೆ. ಹಾಗೂ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ, ಉಚಿತವಾಗಿ ಪರಿಹಾರವನ್ನು ತಿಳಿಸ್ತಾರೆ. ಧನ್ಯವಾದಗಳು.